ಎಲ್ಲರಿಗೂ ನಮಸ್ತೆ. Welcome to Job Updates by KA Job Updates YouTube channel. NHPC Limited ಅಂತ ಇದು GovernmentCompany, means Mini Ratna category under ಬರುತ್ತೆ, PSU company. ಇಲ್ಲಿ ನೀವು ನೋಡ್ಬೋದು, ರೆಕ್ರೂಟ್ಮೆಂಟ್ ಆಫ್ ಟ್ರೈನಿ ಇಂಜಿನಿಯರ್ ಪೊಸಿಷನ್ಗೆ GATE through 2023 GATE score ಮುಖಾಂತರ ಇದನ್ನ ಸೆಲೆಕ್ಷನ್ ಮಾಡ್ತಿದ್ದಾರೆ. ಮತ್ತೆ ನೀವು ಇಲ್ಲಿ ನೋಡ್ಬೋದು ಯಾವ್ಯಾವ ಬ್ರಾಂಚರಿಗೆ ಅಂತ ಇದೆ ಅಂತ ಎಲ್ಲ. ಸಿ, ಇಲ್ಲಿ ನೋಡ್ಬೋದು, trainee engineer civil, mechanical, electrical ಮತ್ತು EC ಮತ್ತು IT. ಮತ್ತು ಇಲ್ಲಿ ನೋಡ್ಬೋದು ಜಿಯಾಲಜಿ ಮತ್ತು ಎನ್ವೈರ್ಮೆಂಟಲ್ ಬ್ರಾಂಚು. ಇಷ್ಟು ಬ್ರಾಂಚಿಗೆ ಇವರು ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು, full time civil engineer, full time bachelor of degree in engineering technology, BSc engineer ಮತ್ತು ಮಿನಿಮಮ್ 60% ಮಾರ್ಕ್ಸ್ ಇರಬೇಕು. ಮತ್ತು ಯಾವುದೇ ರೀತಿ ಬೇರೆ ಬ್ರಾಂಚರು ಅಲೋ ಇಲ್ಲ ಇದಕ್ಕೆ ಅಪ್ಲೈ ಮಾಡೋದಕ್ಕೆ. ಮತ್ತು ಸೇಮ್ ಅದೇ ರೀತಿ ಎಲ್ಲ ಬ್ರಾಂಚ್ಗೂ ಸೇಮ್ ಅದೇ ರೀತಿ ಪ್ರೊಸೀಜರು. ಮತ್ತು ನೀವು ನೋಡ್ಬೋದು ಎಷ್ಟು ಪೊಸಿಷನ್ಸ್ ಇದೆ ಇಲ್ಲಿ. ಟೋಟಲ್ ಓವರ್ ಆಲ್ ವೇಕೆನ್ಸಿ ಬಂದು 269 ವೇಕೆನ್ಸಿ ಇದೆ. ಸಿವಿಲ್ಗೆ 80 ವೇಕೆನ್ಸಿ ಇದೆ ಮತ್ತು ಮೆಕ್ಯಾನಿಕಲ್ ಆ್ಯಂಡ್ ಎಲೆಕ್ಟ್ರಿಕಲ್ಗೆ 74 ಮತ್ತು 72 ವೇಕೆನ್ಸಿ ಇದೆ. ಸಿ, ಓವರ್ ಆಲ್ ಬಂದು 269 ಇದೆ. ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಸ್ಟೂಡೆಂಟ್ಸ್ಗೆ 11 ವೇಕೆನ್ಸಿ ಇದೆ. ಟೋಟಲ್ 280 ಇದೆ. ಸಿ, ನೀವು ಮತ್ತೆ ಕಂಪನ್ಸೇಷನ್ ಪ್ಯಾಕೇಜ್ ನೋಡೋದಾದ್ರೆ 15 lakh package ಇದೆ ಕಂಪನ್ಸೇಷನ್ ಪ್ಯಾಕೇಜು. ಮತ್ತು ಸೆಲೆಕ್ಷನ್ ಪ್ರೊಸೀಜರ್ ಬಂದು ಗೇಟ್ ಸ್ಕೋರ್ ಮೇನ್ ಆಗಿ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. 75% ಗೇಟ್ ಸ್ಕೋರ್ ನೋಡೇ ಸೆಲೆಕ್ಟ್ ಮಾಡ್ತಾರೆ. ಮತ್ತು 25% GT ಮತ್ತು ಪರ್ಸ್ನಲ್ ಇಂಟರ್ವ್ಯೂ ಮೇಲೆ ಸೆಲೆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ನೀವು ನೋಡ್ಬೋದು ಇಲ್ಲಿ corresponding GATE 23 paper code ಕೊಟ್ಟಿದ್ದಾರೆ. ಇದೇ ಪೇಪರ್ ಕೋಡ್ ಆಗಿರಬೇಕು. ಮತ್ತು ಅದಾದ್ಮೇಲೆ ನೀವು ನೋಡ್ಬೋದು, ಇಲ್ಲಿ ಅಪ್ಲಿಕೇಶನ್ಸ್ ಫೀಸ್ ಬಂದು ಜನರಲ್ ಕ್ಯಾಟಗರಿಗೆ 708 ಇದೆ. ಮತ್ತು SC ST ಅವರಿಗೆ ಮತ್ತು ವುಮೆನ್ಸ್ಗೆ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇಲ್ಲ. ಮತ್ತು ಲಾಸ್ಟ್ ಡೇಟ್ ಬಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ 6 ಮಾರ್ಚಲ್ಲಿ. ಮತ್ತು ಲಾಸ್ಟ್ ಡೇಟ್ ಬಂದು 26 ಮಾರ್ಚು. ಮತ್ತು ಸಿ, ಎಲ್ಲ ಕವರ್ ಆಗಿದೆ. ಮತ್ತು ನೀವು ಸ್ಟೆಪ್ಸು ಇಲ್ಲಿ ನೋಡ್ಬೋದು, how to apply ಅಂತ. ಥ್ರೂ ನೀವು ಇದ್ರ ಮುಖಾಂತರ ನೀವು ಅಪ್ಲೈ ಮಾಡ್ಬೋದು. ಸಿ, ಇದೇ ರೀತಿ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಮತ್ತು PSU government ಮತ್ತು ಎಲ್ಲ ಯಾರ್ಯಾರು ಗೇಟ್ ಆಸ್ಪಿರೆಂಟ್ ಇದ್ದೀರಾ ಮತ್ತು ಎಲ್ಲ ಪ್ರೈವೇಟ್ ಜಾಬ್ ಹುಡುಕ್ತಿದ್ದೀರಾ ಅಂಥವ್ರಿಗೆಲ್ಲ ಜಾಬ್ ನೋಟಿಫಿಕೇಶನ್ಗಾಗಿ ನನ್ನ KA job ಅಪ್ಡೇಟ್ಸ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ ಇನ್ಸ್ಟಾ ಅಕೌಂಟ್ನ. Thank you so much and share ಮಾಡಿ.